ನಾಶವಾದ ಭಾರತದ Mitchell Starc ನಾಲ್ಕು ವರ್ಷಗಳಿಂದ ತಂಡಕ್ಕೆ ಮರಳಲು ಬೇಡುತ್ತಿದ್ದಾನೆ. ಡೆಬ್ಯೂ ಪಂದ್ಯವೇ ಕರಿಯರ್ನ ಕೊನೆಯ ಪಂದ್ಯವಾಯಿತು. ಈಗಂತೂ ಈತನನ್ನು ತಂಡದಲ್ಲಿ ಯಾರು ಕೇರ್ ಕೂಡ ಮಾಡುತ್ತಿಲ್ಲ. ಆರು ಎಸೆತಗಳಲ್ಲಿ ಆರು ಯಾರ್ಕರ್ ಅನ್ನು ಹಾಕುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ತಂಡದಲ್ಲಿ ಇದ್ದಿದ್ದರೆ ಬುಮ್ರಾಗಿಂತ ಉತ್ತಮವಾದ ಬೌಲರ್ ಆಗುತ್ತಿದ್ದ. ಅರ್ಥವಾಗುತ್ತಿಲ್ಲ ಯಾವ ದ್ವೇಷವನ್ನು ತೀರಿಸಿಕೊಳ್ಳುತ್ತಿದ್ದಾರೆ ಸೆಲೆಕ್ಟರ್ಸ್. ನಾಲ್ಕು ವರ್ಷಗಳಿಂದ ಒಂದು ಪಂದ್ಯವನ್ನು ಕೂಡ ಆಡಿಸಿಲ್ಲ. ಈಗಂತೂ ವಯಸ್ಸು ಕೂಡ ಹೆಚ್ಚಾಗುತ್ತಿದೆ. ಭಾರತ ಕಳೆದುಕೊಂಡಿತು ಅಪರೂಪದ ಡೈಮಂಡ್. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ತಂಡ ರೀಸೆಂಟ್ ಆಗಷ್ಟೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಗೆದ್ದುಕೊಂಡಿದೆ ಮತ್ತು ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಭಾರತದ ಹಲವು ದೊಡ್ಡ ಆಟಗಾರರು ಸೇರಿದಂತೆ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಬಹಳ ಅಪಾಯಕಾರಿಯಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಮುಖ್ಯವಾದ ವಿಕೆಟ್ಗಳನ್ನು ಹಲವು ಬಾರಿ ಕಬಳಿಸಿದರು. ಜಸ್ಪ್ರೀತ್ ಬುಮ್ರಾ ಅವರು ಇಲ್ಲದೆ ಭಾರತ ತಂಡವನ್ನು ಗೆಲ್ಲಿಸುವಂತಹ ಅಷ್ಟು ಅತ್ಯುತ್ತಮವಾದ ಬೌಲಿಂಗ್ ಅನ್ನು ಬೇರೆ ಯಾವುದೇ ಆಟಗಾರ ಮಾಡಲಿಲ್ಲ. ಏಕೆಂದರೆ ಭಾರತದ ಯಾವುದೇ ಬೌಲರ್ ಜಸ್ಪ್ರೀತ್ ಬುಮ್ರಾ ಅವರನ್ನು ರೀಪ್ಲೇಸ್ ಮಾಡುವಷ್ಟು ಸಾಮರ್ಥ್ಯವನ್ನು ಹೊಂದಿಲ್ಲ. ಆದರೆ ಸ್ನೇಹಿತರೆ, ಒಂದು ಸಮಯದಲ್ಲಿ ತಂಡದಲ್ಲಿದ್ದ ಒಬ್ಬ ಆಟಗಾರ ತಂಡಕ್ಕಾಗಿ ಅತ್ಯುತ್ತಮವಾದ ಯಾರ್ಕರ್ಗಳನ್ನು ಹಾಕುತ್ತಿದ್ದ ಮತ್ತು ಆ ಆಟಗಾರನ ಕರಿಯರ್ ಎರಡ್ ಸಾವಿರದ ಇಪ್ಪತ್ತರಿಂದ ಆರಂಭವಾಗಿ ದುರದೃಷ್ಟವಾಗಿ ಎರಡ್ ಸಾವಿರದ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಲ್ಲೇ ಒಂದು ರೀತಿ ಮುಕ್ತಾಯಗೊಂಡಿತು. ಹೌದು ಸ್ನೇಹಿತರೆ, ಅಪಾಯಕಾರಿಯಾದ ಬೌಲಿಂಗ್ ಅನ್ನು ಮಾಡುತ್ತಿದ್ದರೂ ಕೂಡ ಡಿಸೆಂಬರ್ನಲ್ಲಿ ಶುರುವಾದ ಆತನ ಟಿ ಟ್ವೆಂಟಿ ಕರಿಯರ್ ಕೇವಲ ಮೂರು ತಿಂಗಳಲ್ಲೇ ಮುಕ್ತಾಯಗೊಂಡಿತು. ಅಷ್ಟೇ ಅಲ್ಲದೆ ಟೆಸ್ಟ್ ನಲ್ಲಿ ತನ್ನ ಮೊದಲ ಡೆಬ್ಯೂ ಪಂದ್ಯವನ್ನು ಆಡಿದ ನಂತರ ಆತನಿಗೆ ಟೆಸ್ಟ್ ಪಂದ್ಯಗಳಲ್ಲಿ ಕೂಡ ಅವಕಾಶ ಕೊಡಲಿಲ್ಲ ಮತ್ತು ಓಡಿಐ ನಲ್ಲಿಯೂ ಕೂಡ ಆತನ ಕರಿಯರ್ ಕೇವಲ ಮೂರೇ ತಿಂಗಳಲ್ಲಿ ಮುಕ್ತಾಯಗೊಂಡಿತು. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರನ ಹೆಸರು T Natarajan. T Natarajan ಅವರು ಭಾರತ ತಂಡಕ್ಕಾಗಿ ಒಂದು ಟೆಸ್ಟ್ ಪಂದ್ಯದಲ್ಲಿ ಎರಡು ಇನ್ನಿಂಗ್ಸ್ ಗಳನ್ನು ಆಡಿ ಏಳು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ ಭಾರತಕ್ಕಾಗಿ ಆಡಿದ ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳಲ್ಲಿಯೂ ಕೂಡ ಏಳು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಈ ಅಂಕಿ ಅಂಶಗಳು ತೋರಿಸುತ್ತದೆ ಅವರು ಎಷ್ಟು ಉತ್ತಮವಾದ ಬೌಲರ್ ಆಗಿದ್ದರು ಎಂದು. ಹಾಗೂ ಕೇವಲ ಎರಡು ಓಡಿಐ ಪಂದ್ಯಗಳನ್ನು ಆಡಲು ಅವಕಾಶ ಪಡೆದುಕೊಂಡ T Natarajan ಅವರು ಮೂರು ವಿಕೆಟ್ಗಳನ್ನು ಕಬಳಿಸಿದರು. ಇವರ ಇಷ್ಟು ಅತ್ಯುತ್ತಮವಾದ ಅಂಕಿ ಅಂಶಗಳ ನಂತರವೂ ಕೂಡ Team India ದಲ್ಲಿ ಆಡಲು ಅವಕಾಶ ಸಿಗುತ್ತಿಲ್ಲ. ಹಾಗೂ ಅಷ್ಟೇ ಅಲ್ಲದೆ ಐಪಿಎಲ್ ನ ಕರಿಯರ್ ನಲ್ಲಿಯೂ ಕೂಡ ಅತ್ಯುತ್ತಮವಾದ ಬೌಲಿಂಗ್ ಅನ್ನು ಮಾಡಿರುವ T Natarajan ಅವರು ಇದುವರೆಗೆ ಅರವತ್ತ ಏಳು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಇಂತಹ ಅತ್ಯುತ್ತಮವಾದ ಬೌಲರ್ ಆಗಿದ್ದರೂ ಕೂಡ T Natarajan ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ Team India ದಲ್ಲಿ ಆಡಲು ಯಾವುದೇ ರೀತಿಯ ಅವಕಾಶವನ್ನು ನೀಡಿಲ್ಲ. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ದಿನಗಳಲ್ಲಾದರೂ T Natarajan ಅವರಿಗೆ Team India ದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.